ಸಚಿವರ ನೋಡಿ, ಈ ಹುಡುಗ ಏಳನೇ ಕ್ಲಾಸ್ ಓದ್ತಾ ಇದ್ದಾನೆ. ಏನ್ ತೀರ್ಮಾನಕ್ಕೆ ಬಂದ ಅಂದ್ರೆ, ನನ್ನ ತಾಯಿ ಸಾಲ ತೀರ್ಸಕ್ ಆಯ್ತಾ ಇಲ್ಲ, ನನ್ ಕಿಡ್ನಿ ಕೊಡ್ತೀನಿ ತಗೊಳ್ಳಿ, ಮಾರ್ಬಿಟ್ಟು ದುಡ್ಡು ಕೊಡ್ತೀನಿ ಅಂತ.
ರಾತ್ರಿ ಹತ್ತು ಗಂಟೆ ಸಮಯದಲ್ಲಿ ಫೈನಾನ್ಸ್ನವರು ಮನೆ ಬಳಿ ಬರ್ತಾರೆ. ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಕಟ್ಟಲ್ಲ ಅಂದ್ರೆ ಹೋಗೋದೇ ಇಲ್ಲ. ಕಟ್ಟಲೇಬೇಕು. ನೀವು ಎಲ್ಗಾರು ಹೋಗಿ ಏನಾರು ಮಾಡಿ ಎತ್ಲಾರು ಮಾಡಿ ನಮ್ಗೆ ಹಣ ಕೊಡಿ. ಮನೇನೆ ಹರಾಜು ಮಾಡ್ತೀವಿ ಅಂದ್ಬಿಟ್ಟು ಕೆಲವು ನೋಟಿಸ್ಗಳು ಕೂಡ ನಮ್ಮ ಕೆಲವು ಸಂಘಗಳು ನೀಡಿದ್ದಾರೆ. ಸರ್ಕಾರಗಳು ಸರ್ಕಾರ ನಂಗೆ ನಿಜವಾಗ್ಲೂ ಇವಾಗಲೂ ಪರ್ಮಿಷನ್ ಕೊಟ್ಟರೆ ನಾನು ಕಿಡ್ನಿ ಮಾರಕ್ಕೆ ಈಗಲೂ ಕೂಡ ರೆಡಿ.
ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನಾವು ಇಲ್ಲಿ ಚರ್ಚೆ ಮಾಡಿದ್ದೀವಿ. ಏನು ಸರ್ಕಾರದ ನೀತಿ ನಿರೂಪಣೆಗಳು ರೈತರ ಪರವಾಗಿಲ್ಲ ಅನ್ನೋದು ಒಟ್ಟಾರೆ ಸಾರಾಂಶ. ಏನು ಇವತ್ತು ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅವರು ಸಿದ್ಧವಿಲ್ಲ ಅನ್ನೋದು ಅರ್ಥ ಆಗ್ತಾ ಇದೆ. ಈಗ ನೋಡಿ, ಒಂದು ಸ- ಸಣ್ಣ ಉದಾಹರಣೆ ವಸಂತ್ ಅವರೇ, ನಮ್ಮ ಸಚಿವರು ಅಥವಾ ಯಾರೇ ಆಗಲಿ ಗಮನಿಸ್ಬೇಕು. ಮನೆಗೆ ಯಾರಾದರೂ ಬಂದ್ರೆ ಅದನ್ನ ಬನ್ನಿ ಏನ್ ಬಂದ್ರಿ ಅಂತ ಕೇಳೋ ಸೌಜನ್ಯ ನಮ್ಮೆಲ್ರಿಗೂ ಇದೆ ಅಲ್ವಾ? ಇದೆಯಾ ಇಲ್ಲಪ್ಪ? ಯಾರೇ ಬಂದ್ರು ಕೂಡ ನಮ್ಮ ಕೈಲಿ ಆ ಕೆಲಸ ಆಗುತ್ತಾ ಇಲ್ವೋ ನಮಗೆ ಗೊತ್ತಿಲ್ಲ, ಬಂದವ್ರನ್ನ ಬನ್ನಿ ಅಂತ ಕೂತು ಮಾತಾಡೋ ಅಂತ ಸಂಸ್ಕೃತಿ ನಮ್ಮ ಭಾರತದಲ್ಲಿ ಇದೆ. ಇಲ್ಲಿ ನಮ್ ಕಷ್ಟ ಇದೆ ಅಂತ ಹೇಳ್ಕೊಂಡು ಪ್ರತಿಭಟನೆ ಮಾಡ್ಕೊಂಡು ಬರ್ತೀವಿ ಅಂದ್ರೆ ಕೇಳೋದಕ್ಕೆ ನಬಾರ್ಡ್ನವ್ರು ಇಲ್ಲ, ಆರ್ ಬಿ ಐನವ್ರು ಇಲ್ಲ. ನಾವ್ ಯಾರ ಜೊತೆ ಮಾತಾಡ್ಬೇಕಿಲ್ಲಿ? ನಾವ್ ನಾವೇ ಮಾತಾಡ್ಕೊಳ್ಳೋದಾ? ನಮ್ ಕಷ್ಟ ಇದೆ ಅಂತ ನಾವೇ ಮೈಕಲ್ ಮಾತಾಡೋದಾ? ಏನಿದ್ರ ಅರ್ಥ? ಪ್ರತಿಭಟನೆ ಮಾಡ್ತೀವಿ ಅಲ್ಲಿ ಬರ್ತೀವಿ ಅಂದ್ರೆ ಈ ಪೊಲೀಸ್ನವರು ಅಲ್ಲಿ ಬರಬೇಡಿಯಪ್ಪ, ನಮ್ಗೆ ಹೈಕೋರ್ಟ್ನವ್ರು ಹೇಳ್ಬಿಟ್ಟಿದಾರ ಅಂತ ಹೇಳ್ತಾರೆ. ಹೈಕೋರ್ಟ್ ಅಂದ್ರೆ ಯಾರು? ಸರ್ಕಾರ ಅಂದ್ರೆ ಯಾರ್ರೀ? Peoples are the government. NABARD ಇದೊಂದು ವ್ಯವಸ್ಥೆ, ರಿಸರ್ವ್ ಬ್ಯಾಂಕು ಒಂದು ವ್ಯವಸ್ಥೆ. ಈಗ ಅದನ್ನೇ ಸಚಿವರ ಜೊತೆ ಮಾತಾಡಿದ್ವಿ, ಕರ್ಸಿಯಪ್ಪ ನಮ್ಮ ಸಮಸ್ಯೆ ಕೇಳೋದಕ್ಕೆ. ಅವರು ಈಗ ನೇರವಾಗಿ ನೀವು ಕಾರಣರಾಗ್ತಾ ಇಲ್ಲ, ಈಗ ನೇರವಾಗಿ ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆಗಳು ಕಾರಣ ಆಗ್ತಾ ಇದೆ. ಇದನ್ನ ಕೇಳೋದಕ್ಕೆ ಅವ್ರು ಇರ್ಬೇಕಾ ಇಲ್ಲ? ಇಲ್ಲಿ ಯಾರು ಇಲ್ಲ. ಸುಮ್ಮನೆ ನಾವು ರಾಜ್ಯ ಸರ್ಕಾರದವರು ಯಾರೋ ಪ್ರತಿನಿಧಿಗಳು ಒಂದಷ್ಟು ಶಾಸಕರು ಮಾತಾಡ್ಕತೀವಿ. ಅವರು ಪೊಲೀಸ್ನವ್ರು ಹೇಳಿದ್ರಂತ ಏನೋ ಬಂದು ಸಚಿವ್ರ ಜೊತೆ ಕಿವಿಲಿ ಹೇಳ್ತಾ ಇದ್ರು, ನಮಗ್ ಗೊತ್ತಾಗಿಲ್ಲ ಅವ್ರು ಯಾರು ಬರಲ್ಲ ಇಲ್ಲಿ ಅಂತ. ಅವ್ರು ಯಾರು ಬರಲ್ಲ ಅಂದ್ರೆ ಅವ್ರು ಎಲ್ರಿಗೂ ಅತೀತರ. ಅವರು ಈ ಪ್ರಜಾಪ್ರಭುತ್ವಕ್ಕೆ ಅತೀತರಾಗಿ ಏನಾದ್ರು ಇದ್ರೆ ಅವ್ರು ಇದ್ಕೊಳ್ಳಿ. ಅವರು ಈ ಸಂವಿಧಾನಕ್ಕೆ ಅತೀತವಾಗಿ ಅವ್ರು ಇದಾರ ಅಂದ್ರೆ ಅವ್ರು ಇರ್ಲಿ. ನಾವು ಇಲ್ಲಿ ಬಂದಿದೀವಿ, ನಮ್ ಕಷ್ಟ ಕೇಳ್ಬೇಕು ಅಂದ್ರೆ ಅವ್ರು ಇಲ್ಲಿ ಬರಕ್ ರೆಡಿ ಇಲ್ಲ, ನಾವು ಅಲ್ಲಿ ಹೋಗ್ ಬಿಡಲ್ವಂತೆ. ಈ ಬಿಸಿಲು ನಾವು ಒಣಿಕೊಂಡ್ ಕೂತಿರೋದಾ? ಈಗ ಹೋಗ್ಬೇಕಾ ಅಲ್ಲಿ ಮುತ್ತಿಗೆ ಹಾಕ್ಬೇಕಾ ಅನ್ನೋದ್ರೆ ನೀವು ತೀರ್ಮಾನ ತಗೊಳ್ಳಿ. ಪೊಲೀಸ್ನವರು ಅವಕಾಶ ಮಾಡ್ಕೊಡ್ಬೇಕು ಇದಕ್ಕೆ. ನೀವು ನಮ್ ಜೊತೆ ಬನ್ನಿ, ನಾವ್ ಅಲ್ಲಿ ಮುತ್ತಿಗೆ ಹಾಕ್ತಿವಿ. ಅವ್ರು ಯಾವಾಗಿಲ್ಲ ಬರಲ್ಲ ಅಂದ್ರ ನಾವ್ ಅಲ್ಲಿ ಇರ್ಬೇಕು. ಏನಂತೀರಿ?
ಏ ಪೊಲೀಸ್ ದೌರ್ಜನ್ಯ ಅಲ್ಲ, ಪೊಲೀಸರು ಬೇಜವಾಬ್ದಾರಿ ಇದು. ಮೊದಲೇ ಒಂದ್ ತಿಂಗಳ ಮುಂಚೆ ಕೊಟ್ಟಿದ್ದಾರೆ, ನಮ್ಮ ಸಂಘದಿಂದ ಅವ್ರಿಗೆ ಮನವಿ ಕೊಟ್ಟಿದ್ದಾರೆ, ಮತ್ತೆ ಹೋಗಿ ಚರ್ಚೆ ಮಾಡಿದ್ದಾರೆ. ಅವ್ರಿಗೆ ಇವರು ವಿನಂತಿ ಮಾಡಿ ಕಳಿಸ್ಕೊಟ್ಟಿದ್ದಾರೆ, ನೀವು ಬರಬೇಡಿಯಪ್ಪ, ನೀವು ಬಂದ್ರೆ ಟ್ರಾಫಿಕ್ ಜಾಮ್ ಆಯ್ತೆ, ನಮಗೆ ಕಂಟೆಂಪ್ಟ್ ಆಗುತ್ತೆ ಅಂತ. ಈ ವ್ಯವಸ್ಥೆ ಇರೋದು ಯಾರಿಗೋಸ್ಕರ? ಈಗಾಗಲೇ ಸ್ನೇಹಿತರು ಮಾತಾಡಿದ್ರು, ಲಕ್ಷ ನಲವತ್ತೆರಡು ಲಕ್ಷ ಕೋಟಿ ಮನ್ನಾ ಮಾಡಿದ್ದಾರೆ ಅಂದ್ರೆ ಅವ್ರ ಪರವಾಗಿದೆಯಾ ಈ ಸರ್ಕಾರ, ಅಥವಾ ಈ ದೇಶಕ್ಕೆ ಬೆಳೆದ ಅನ್ನ ಹಾಕೋರ್ ಪರವಾಗಿದೆಯಾ ಸರ್ಕಾರಗಳು? ಸರ್ಕಾರ ದುಡ್ಡು ಅಂದ್ರೆ ಯಾರ್ದಪ್ಪ? ಈಗ ಫೈನಾನ್ಸ್ನವರು ಸಾಲ ಕೊಟ್ಟಿದ್ದಾರೆ, ಯಾರ್ದೋ ದುಡ್ಡು? ರಾಷ್ಟ್ರೀಕೃತ ಬ್ಯಾಂಕ್ನಿಂದ ಸಾಲ ತಕೊಂಡು ಫೈನಾನ್ಸ್ನವರು ಫೈನಾನ್ಸ್ ಮಾಡಿದ್ದಾರೆ. ಅವ್ರ ಸ್ವಂತ ದುಡ್ಡು ಏನು ಕೊಟ್ಟಿಲ್ಲ. ಡಿಬೆಂಚರ್ಸ್ ಹಾಕಿದ್ದಾರೆ, ಮ್ಯೂಚುವಲ್ ಫಂಡ್ ಹಾಕಿದ್ದಾರೆ, ಆ ದುಡ್ಡನ್ನ ತೆಗೆದು ನಿಮಗೆ ಸಾಲ ಕೊಟ್ಟಿದ್ದಾರೆ. ಈಗ ನಮ್ಮ ದುಡ್ಡನ್ನೇ ನಮಗೆ ಸಾಲ ಕೊಟ್ಬಿಟ್ಟು ಈಗ ಮನೆಯಿಂದ ಆಚೆಗೆ ಹೋಗಿ ಅಂತಾರೆ. ಮನೆಯಿಂದ ಆಚೆಗೆ ಹೋಗಿ ಏನು ಯಾರ್ದು ದುಡ್ಡು? ಏ ಬಪ್ಪ ಇಲ್ಲಿ ನೀನು ಮೋಹನ್, ಬಾಯ್ಲಿ ಬಾಯ್ಲಿ ಬಾಯ್ಲಿ, ಮೇಲ್ಗಡೆ ಬಾ, ಮೇಲ್ಗಡೆ ಹತ್ತು ಬಾ. ನೋಡಿ, ನಮ್ಮ ಚಾಮರಾಜನಗರ ಜಿಲ್ಲೆನಲ್ಲಿ ಸಾಲ ಕೊಟ್ಟಿದ್ದಾರೆ ಮೈಕ್ರೋ ಫೈನಾನ್ಸ್ನವರು. ಈ ಹುಡುಗ ಶೋಷಿತ ಸಮುದಾಯಕ್ಕೆ ಸೇರಿದವನು ಇವನು, ಮೋಹನ್ ಅಂತ, ಏಳನೇ ಕ್ಲಾಸ್ ಓದ್ತಾ ಇದ್ದಾನೆ. ಇವ್ರ ತಾಯಿಗೆ ಸಾಲ ಕೊಟ್ಟಿದ್ದಾರೆ. ಆ ಸಾಲ ತೀರ್ಸಕ್ ಆಯ್ತಾ ಇಲ್ಲ ಆ ಸಮುದಾಯದ ಕಲಿ. ಅವ್ರು ಏನ್ ಮಾಡಿದ್ರು, ಮತ್ತೊಂದು ಫೈನಾನ್ಸ್ಗೆ ಹೋದ್ರು. ಆ ಮತ್ತೊಂದು ಫೈನಾನ್ಸ್ನವ್ರ ಹತ್ರ ಸಾಲ ತಗೊಂಡ್ರು. ಆ ಸಾಲ ತೀರ್ಸಕ್ಕಲ್ಲ ಇನ್ನೊಂದು ಫೈನಾನ್ಸ್ಗೆ ಹೋದ್ರು. ಈತ ಕೊನೆಗೆ ಏನ್ ತೀರ್ಮಾನ ತಗೊಂಡ್ರು? ಸಚಿವರು ಗಮನಿಸ್ಬೇಕು ಈ ಕಡೆ. ಸಚಿವರ ನೋಡಿ, ಈ ಹುಡುಗ ಏಳನೇ ಕ್ಲಾಸ್ ಓದ್ತಾ ಇದ್ದಾನೆ, ಏನ್ ತೀರ್ಮಾನಕ್ಕೆ ಬಂದ ಅಂದ್ರೆ, ನನ್ನ ತಾಯಿ ಸಾಲ ತೀರ್ಸಕ್ ಆಯ್ತಾ ಇಲ್ಲ, ನನ್ ಕಿಡ್ನಿ ಕೊಡ್ತೀನಿ ತಗೊಳ್ಳಿ, ಮಾರ್ಬಿಟ್ಟು ದುಡ್ಡು ಕೊಡ್ತೀನಿ ಅಂತ. ನೀವು ಧಿಕ್ಕಾರ ಕೂಗ್ಬೇಕು. ಇವನು ಮೋಹನ್ ಅಂತ ಏಳನೇ ಕ್ಲಾಸ್ ಓದ್ತಾ ಇರೋ ಹುಡುಗ ತನ್ನ ತಾಯಿ ಸಾಲನ ತೀರ್ಸಕ್ ಆಗದೆ ಇದ್ದದಕ್ಕೆ ಕಿಡ್ನಿ ಕೊಡಕ್ ರೆಡಿ ಆಗಿದ್ದಾನೆ. ಇದು ಸರ್ಕಾರ ಮಾಡೋ ಕೆಲ್ಸನ? ಸರ್ಕಾರ ಇವ್ನು ನೋಡ್ತಾ ಇದೀಯಾ? ಏನಾಗ್ತಾ ಇದೆ ಅನ್ನೋದು ಹೇಳಪ್ಪ ನೀನು.
ರಾತ್ರಿ ಹತ್ತು ಗಂಟೆ ಸಮಯದಲ್ಲಿ ಫೈನಾನ್ಸ್ನವರು ಮನೆ ಬಳಿ ಬರ್ತಾರೆ. ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಕಟ್ಟಲ್ಲ ಅಂದರೆ ಹೋಗೋದೇ ಇಲ್ಲ. ಕಟ್ಟಲೇಬೇಕು. ನೀವು ಎಲ್ಲಿಗಾರು ಹೋಗಿ ಏನಾರು ಮಾಡಿ ಎತ್ಲಾರು ಮಾಡಿ ನಮ್ಗೆ ಹಣ ಕೊಡಿ. ಗೊತ್ತಿಲ್ದ ಹೊತ್ಲಿ ಬರ್ತಾರೆ, ಅಮ್ಮ ದುಡ್ಡು ಕಟ್ಟಮ್ಮ ದುಡ್ಡು ಕಟ್ಟಮ್ಮ ಅಂತಾರೆ. ಸರ್ ಇವತ್ತಿಲ್ಲ ನಾಳೆ ಕಟ್ತೀವಿ ಅಂದರೂ ಕೇಳಲ್ಲ, ಕಟ್ಟಲೇಬೇಕು. ನೀವು ಏನಾರು ಮಾಡ್ಬಿಟ್ಟು ಕಟ್ಟಿ, ಎತ್ತಾರು ಮಾಡ್ಬಿಟ್ಟು ಮನೇನೇ ಹರಾಜು ಮಾಡ್ತೀವಿ ಅಂದ್ಬಿಟ್ಟು ಕೆಲವು ನೋಟಿಸ್ಗಳು ಕೂಡ ನಮ್ಮ ಕೆಲವು ಸಂಘಗಳು ನೀಡಿದ್ದಾರೆ. ಸರ್ಕಾರಗಳು ಸರ್ಕಾರ ನಂಗೆ ನಿಜವಾಗ್ಲೂ ಇವಾಗಲೂ ಪರ್ಮಿಷನ್ ಕೊಟ್ಟರೆ ನಾನು ಕಿಡ್ನಿ ಮಾರಕ್ಕೆ ಈಗಲೂ ಕೂಡ ರೆಡಿ.
ಇದನ್ನ ನಾವು ಒಪ್ಪಕ್ಕಾಗತ್ತೇನಪ್ಪ? ಆಗತ್ತಾ ಹೇಳಿ ನೋಡಿ. ಸರ್ಕಾರದ ಪ್ರತಿನಿಧಿಗಳು ಮೂರ್ ಜನ ಇದ್ದಾರೆ, ಮೂರ್ ಜನ, ಇಬ್ಬರು ಶಾಸಕರು, ಒಬ್ಬರು ಮಂತ್ರಿಗಳು. ಈ ಕೂತ್ಕೋಕಪ್ಪ. ಈಗ ಈ ಹುಡುಗ ತನ್ನ ತಾಯಿ ಮಾಡಿರೋ ಸಾಲವನ್ನ ಅದು ವಿದ್ಯಾಭ್ಯಾಸಕ್ಕಾಗಿ ಮಾಡಿರೋದು. ಇವ್ರ ಅಕ್ಕ ವಿದ್ಯಾಭ್ಯಾಸ ಓದ್ತಾ ಇದಾರೆ. ಒಂದು ತುಳಿತಕ್ಕೊಳಗಾದ ಸಮಾಜದವರು ವಿದ್ಯಾಭ್ಯಾಸ ಮಾಡ್ಬೇಕಾ ಬೇಡವೋ? ಅವ್ರಿಗೆ ಸಾಲ ಕೊ- ಹೋಗಪ್ಪ ನೀನ್ ಕೂತ್ಕೋ, ನಾನು ಮಾತಾಡ್ತೀನಿ ಹುಡುಗ. ಈಗ ಅವ್ರು ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಅವ್ರು ಅವ್ರ ಅಕ್ಕ ಚೆನ್ನಾಗಿ ಓದ್ತಾ ಇದ್ದಾಳೆ, ಅದಕ್ಕೆ ಓದ್ಲಿಕ್ಕೆ ಸಾಲ ಮಾಡಕ್ಕೆ ದುಡ್ಡು ಕೊಟ್ಬಿಟ್ರು. ಬ್ಯಾಂಕ್ನವ್ರು ಕೊಡ್ಲಿಲ್ಲ ಸಚಿವ್ರೆ. ಬ್ಯಾಂಕ್ನವರು ನೂರಾರು ಕಾನೂನು ಕೇಳ್ತಾರೆ. ಅವ್ರಿಗೆ ಆಸ್ತಿ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಮನೆ ಒಂದಿದೆ. ಅವ್ರು ಈಗ ಊರ್ ಬಿಟ್ಟು ಹೊಟ್ಟೋಗಿದ್ದಾರೆ. ಅವ್ರನ್ನ ಹುಡ್ಕೊಂಡ್ ಕರ್ಕೊಂಬಂದು ಈಗ ಊರ್ಲಿ ಕೂರಿಸಿದ್ರೆ ಏನಾದ್ರು ಮಾಡೋ ನಮ್ಗೆ ದುಡ್ಡು ಕೊಡು ಅಂತಂದ್ರೆ ಎಲ್ಲಿ ಕಟ್ಟೋದು ಅವ್ರ ದುಡ್ಡನ್ನ? ಸ್ವಲ್ಪ ಯೋಚನೆ ಮಾಡ್ಬೇಕು. ಇದು ಚಪ್ಪಾಳೆ ತಟ್ಟೋ ವಿಚಾರ ಅಲ್ಲ, ಧಿಕ್ಕಾರ ಕೂಗೋ ವಿಚಾರ. ಯಾರಿಗೆ ಧಿಕ್ಕಾರ ಕೂಗ್ಬೇಕೀಗ?
ಆರ್ ಬಿ ಐಗೆ ನಬಾರ್ಡ್ನವ್ರಿಗೆ ಕೇಂದ್ರ ಸರ್ಕಾರಗಳು ಇಂಥ ಕೆಲಸಗಳನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಿದೆ. ನಮ್ಮ ರಾಜ್ಯ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ತಗೊಂಡಿಲ್ಲ. ಯಾರು ಸರ್ಕಾರ ಅಂದ್ರೆ ಇಲ್ಲಿ ನಮ್ಮನ್ನ ಹೋಗಕ್ಕಲ್ಲಿ ಬಿಡ್ತಾ ಇಲ್ಲ ಈ ಪೊಲೀಸ್ನವರು. ಅವ್ರೇನೋ ಮಾತಾಡ್ತಾ ಇದಾರೆ ಅಲ್ಲಿ. ಯಾರು ಜವಾಬ್ದಾರಿ ಇದ್ರೆ ಈಗ ಹೇಳಿ, ನಾವು ಬರ್ತೀವಿ, ಶಾಂತಿಯುತವಾಗಿ ಗೆರವು ಮಾಡ್ತೀವಿ, ಅವ್ರು ಯಾರೋ ಈಚೆಗೆ ಬರ್ಲಿ. ಆರ್ ಬಿ ಐನವರು ನಿಯಂತ್ರಣನೇ ಮಾಡಕ್ಕಾಗದೆ ಜನ ಕಿಡ್ನಿ ಮಾರ್ಕತೀವಿ, ಹಾರ್ಟ್ ಮಾರ್ಕತೀವಿ ಅಂತಂದ್ರೆ ನಾವ್ ಯಾತಕ್ಕಿಲ್ಲ ಬಿಸಿಲು ಬಂದು ಕೂತ್ಕೋಬೇಕು? ಇಲ್ಲ ಒಂದು ನಮ್ ಸಮಸ್ಯೆ ಬಗೆಹರಿಸ್ಲಿಕ್ಕೆ ಅವ್ರು ಬರ್ಬೇಕು, ಇಲ್ಲ ಅವರು ಇಲ್ಲಿಗೆ ಬರ್ಲಿ, ಇಲ್ಲ ನಾವು ಅಲ್ಲಿಗೆ ಬರ್ತೀವಿ, ತೀರ್ಮಾನ ತಗೊಳ್ಳಿ. ಸರ್ಕಾರ ನಮ್ಮ ಮುಂದೆ ಇದೆ.
ಅವ್ರು ಬರ್ಲಿಲ್ಲ ಅಂದ್ರೆ ನಾವೇ ಅಲ್ಲಿಗೆ ಹೋಗೋಣ.
ಅದು ಹೇಳಿ ಈಗ ಸರ್ಕಾರ ಏನ್ ಹೇಳುತ್ತೆ ಹೇಳಿ.
ಅವ್ರು ಬರ್ಲಿಲ್ಲ ಅಂದ್ರೆ ನಾವೇ ಅಲ್ಲಿಗೆ ಹೋಗೋಣ.
ಈಗ ಸಚಿವರು ಮಾತಾಡ್ತಾರೆ ಈಗ,
ಎಷ್ಟೊತ್ತವರೆಗೂ ಸಮಯ ಸಂಜೆ ಆಯ್ತು, ಇನ್ನು ಹೆಂಡತಿ ಮಕ್ಕಳು ಕುತ್ಕೊಂಡಿದ್ದಾರೆ. ನಮ್ಗೇನ್ ಬೆಲೆ ಇಲ್ವಾ ರೈತರಿಗೆ?
ಅದೇ ನಾವು ಕೇಳ್ತಾ ಇರೋದು.
ಅವಾಗ್ಲಿಂದ ಹಿಡಿದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರ ಒಂದೇ ಕಾಯಿನ ಎರಡು ಮುಖ.
ಈಗ ನಾವು ನಿನ್ನೆ ಆನ್ಲೈನ್ ಮೀಟಿಂಗ್ ಇದನ್ನೇ ಮಾತಾಡಿದ್ವಿ. ಕೂತ್ಕೊಳ್ಳಿ
ಕೇಂದ್ರ ಸರ್ಕಾರ ರಾಜ್ಯದ ಎರಡೇ ಒಂದೇ ಮುಖ.
ಕೂತ್ಕೊಳ್ಳಿ ಸ್ನೇಹಿತರೆ, ಒಂದ್ ನಿಮಿಷ
ಯಾರು ಆರ್ ಬಿ I ಒಬ್ರಾರ ಬಂದಿದಾರ?
ಕೂತ್ಕೊಳ್ಳಿ, ಅದೇ ಮಾತಾಡ್ತಾ ಇದ್ದೀನಿ, ಕೂತ್ಕೊಳ್ಳಿ.
ರೈತರೇನ್ ಇಲ್ಲಿ ತನಕ ಕುತ್ಕೊಂಡಿದಾರ? ನಡೀರಿ, ಎಲ್ಲ ಆರ್ ಬಿ ಹೋಗೋಣ.
ಈಗ ಸರ್ಕಾರ ಮತ್ತೆ ನಮ್ಮ ಶಾಸಕರು ಇದ್ರ ಬಗ್ಗೆ ಸೀರಿಯಸ್ ಆಗಿ ವರ್ಕ್ ಮಾಡ್ಬೇಕು. ನಾವ್ಯಾರು ಇಲ್ಲಿ ಖಾಲಿ ಪೋಲಿ ಬಂದಿಲ್ಲ, ಪೋಖ್ರಿಗಳು ಯಾರು ಇಲ್ಲಿ ಬಂದಿಲ್ಲ. ನಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ತಾಯಂದ್ರು ಎಲ್ಲರೂ ಕೂಡ ಬಿಸಿಲು ಬಂದು ಚರ್ಚೆ ಮಾಡ್ತಾ ಇದೀವಿ. ಯಾರು ಬರ್ಲಿಲ್ಲ ಅಂದ್ರೆ ನಾವ್ ಯಾರ ಜೊತೆ ಯಾಕೆ ಮಾತಾಡ್ಬೇಕಿಲ್ಲಿ? ಈಗ ಸರ್ಕಾರ ಒಂದು ಸೂಚನೆ ಕೊಡ್ಬೇಕು. ಈಗ ಸಾಮೂಹಿಕವಾಗಿ ಎಲ್ಲರದ್ದು ಸಮಸ್ಯೆ ಇದೆ. ಆರ್ ಬಿ ಐ ಮುಖ್ಯಸ್ಥರು, R B I D D G M ಇದಾರೆ, ಡೆಪ್ಯೂಟಿ ಗವರ್ನರ್ ಇದಾರೆ ಇಲ್ಲಿ, ಅವರು ಇಲ್ಲಿ ಬರ್ಲಿ. ನಬಾರ್ಡ್ನವರು ಜಿ ಎಂ ಇದಾರೆ, ಜನರಲ್ ಮ್ಯಾನೇಜರ್ ಇದಾರೆ, ಅವ್ರು ಇಲ್ಲಿ ಬರ್ಲಿ. ಈ ಒಂದು ಸರ್ಕಾರದ ಮಂತ್ರಿಗಳು ಶಾಸಕರು ಬಿಸಿಲು ಕಾಯ್ತಾ ಕೂತಿರೋದು, ಅವರೆಲ್ಲ ಎ ಸಿ ಒಳಗೆ ಕೂತಿರೋದು. ಯಾರ ಪರವಾಗಿ ಇವ್ರು ಕೆಲಸ ಮಾಡ್ತಾ ಇದಾರೆ? ಯಾರು ದುಡ್ಡು ಸಂಬಳ ತಗೋತಾ ಇದಾರೆ ಇವರು? ಸರ್ಕಾರ ಈಗ ಸೂಚನೆ ಕೊಡ್ಬೇಕು, ಇಲ್ಲ ನಾವು ಅಲ್ಲಿ ಬರ್ತೀವಿ, ಇಲ್ಲ ನೀವು ಇಲ್ಲಿ ಬನ್ನಿ. ಈಗ ಅವ್ರು ಮಾತಾಡ್ಲಿ, ಇನ್ನು ಹೆಚ್ಚಿಗೆ ನಾನೇನು ಮಾತಾಡಲ್ಲ. ಅವ್ರು ಬಂದ್ಮೇಲೆ ನಾನು ಮಾತಾಡ್ತೀನಿ. ಯಾಕಂದ್ರೆ ಸುಮ್ಮನೆ ನಾವು ಇಲ್ಲಿ ಪರ್ಸಲ ಮೇಲೆ ಮಾತಾಡ್ಕೊಂಡು ಹೋಗಿ ಬಂದಿಲ್ಲ, ನಮ್ಮ ಸಮಸ್ಯೆ ಬಗೆಹರಿಸ್ಕೊಂಡು ಹೋಗಿ ಬಂದಿದೀವಿ. ಸಮಸ್ಯೆ ಬಗೆಹರಿಸ್ತೀರಾ ಇಲ್ವೋ ಅಷ್ಟನ್ನು ಮಾತಾಡಿ ಈಗ.